ಈ ವಿಶೇಷವಾದಂತಹ ಪುಸ್ತಕದಲ್ಲಿ ನಾವು ಲಲಿತಾ ದೇವಿಯ ಬಗ್ಗೆ ಹಲವಾರು ಸ್ಪಷ್ಟವಾದ ಮಾಹಿತಿಗಳನ್ನು ನಾವು ಇದರಲ್ಲಿ ತಿಳ್ಕೊಳ್ಬೋದು. ಅದರಲ್ಲಿ ಮೊದಲನೇದಾಗಿ ಹೇಳೋದಾದರೆ ಶ್ರೀ ಲಲಿತಾ ದೇವಿಯ ಅವತಾರದ ಹಿನ್ನೆಲೆ ಅಂತ ಇದೆ. ಲಲಿತಾ ದೇವಿ ಯಾವ ರೀತಿಯಾಗಿ ಅವತಾರ ಮಾಡಿದ್ಲು, ಯಾಕೆ ಅವತಾರ ಮಾಡಿದ್ಲು ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಈ ಪುಸ್ತಕ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಇದರಲ್ಲಿ ನಮಗೆ ಮಹಾವಿಷ್ಣುವು ಹಯಗ್ರೀವನಾದದ್ದು ಹೇಗೆಂದು ಸ್ಕಾಂದ ಪುರಾಣದಲ್ಲಿ ತಿಳಿಸುತ್ತದೆ. ಅಂದರೆ ಈ ರೀತಿಯಾಗಿ ಇದು ಶುರು ಆಗುತ್ತೆ. ಒಮ್ಮೆ ರುದ್ರಾದಿ ದೇವತೆಗಳು ಭೂಮಿಯಿಂದ ಯಜ್ಞವೊಂದನ್ನು ಪ್ರಾರಂಭಿಸಿದರು ಅಂತ ಹೇಳಿಬಿಟ್ಟು ಹಯಗ್ರೀವ ಭಗವಂತನ ಅವತಾರ ಯಾಕಾಯಿತು, ಹೇಗಾಯಿತು ಅನ್ನೋದನ್ನು ನಮಗೆ ಇದು ಸ್ಪಷ್ಟವಾಗಿ ತಿಳಿಸುತ್ತೆ. ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು Adya Pustaka Bhandara ದಲ್ಲಿ ಒಂದು ವಿಶಿಷ್ಟವಾದಂತಹ ಪುಸ್ತಕದ ಬಗ್ಗೆ ತಿಳ್ಕೊಳ್ತಾ ಇದೀವಿ. ಅದು ಯಾವುದಂತಂದರೆ ನೀವು ಇಲ್ಲಿ ನೋಡ್ಬೋದು, ಶ್ರೀ ಲಲಿತಾಮೃತಂ ಅಂತ ಹೇಳ್ಬಿಟ್ಟು ಲಲಿತಾ ದೇವಿಯ ಸಹಸ್ರನಾಮದ ಸ್ಪಷ್ಟ ವಿವರಣೆ, ಅಂದರೆ ಸ್ಪಷ್ಟ ಅರ್ಥದೊಂದಿಗೆ ಈ ಪುಸ್ತಕದಲ್ಲಿ ನಾವು ನೋಡ್ಬೋದು. ಈಗಾಗಲೇ ತುಂಬ ಜನ ಈ ಲಲಿತಾ ಸಹಸ್ರನಾಮದ ಬಗ್ಗೆ ಕೇಳಿದ್ರಿ. ಆ ಲಲಿತಾ ಸಹಸ್ರನಾಮದ ಸ್ಪಷ್ಟ ವಿವರಣೆಗಳನ್ನು ಒಳಗೊಂಡಿರುವಂತಹದ್ದು ಯಾವುದಾದ್ರೂ ಪುಸ್ತಕ ಇದೆಯಾ ಅಂತ. ಈಗ ನಮ್ಮ ಈ Adya Pustaka Bhandara ದಲ್ಲಿ ಈ ಪುಸ್ತಕ ಸೇರ್ಪಡೆಯಾಗಿದೆ. ಹಾಗಾಗಿ ಈ ವಿಶೇಷವಾದ ಪುಸ್ತಕದ ಬಗ್ಗೆ ನಾವೀಗ ತಿಳ್ಕೊಳ್ತಾ ಹೋಗೋಣ. ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು, ಈ ಪುಸ್ತಕದಲ್ಲಿರುವಂತಹ ಅಂದರೆ ಈ ಪುಸ್ತಕದ ಲೇಖಕರು ಯಾರು, ಪುಸ್ತಕದ ಬೆಲೆ ಏನು, ಮತ್ತು ಇದನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅಂತ ನಾವೀಗ ನೋಡೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಸಂಕ್ಷಿಪ್ತವಾದ ಮಾಹಿತಿಯ ವಿಡಿಯೋಸ್ಗಳು, ಅಂದರೆ ಈ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಈಗ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ಪುಸ್ತಕದ ಹೆಸರು ಶ್ರೀ ಲಲಿತಾಮೃತಂ ಅಂತ ಹೇಳ್ಬಿಟ್ಟು ಈ ಪುಸ್ತಕದ ಹೆಸರಾಗಿದೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ವಿಶೇಷವಾದ ಪುಸ್ತಕದ ಒಂದು ಲೇಖಕರು ಯಾರಂತಂದರೆ ಡಾಕ್ಟರ್ ಬಿ ಶ್ರೀಮತಿ ಅಂತ ಹೇಳ್ಬಿಟ್ಟು ಪುಸ್ತಕದ ಲೇಖಕರು. ಈ ಪುಸ್ತಕದಲ್ಲಿರುವಂತಹ ಆ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವೀಗ ನೋಡೋದಾದರೆ ಈ ಪುಸ್ತಕದಲ್ಲಿ 672 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಇಲ್ಲಿ ನೋಡ್ಬೋದು, ಇಷ್ಟೊಂದು ಅಂದರೆ ತುಂಬಾ ವಿಸ್ತಾರವಾಗಿರುವಂತಹ ಮಾಹಿತಿಗಳನ್ನು, ಅಂತಂದರೆ ಲಲಿತಾ ದೇವಿಯ ಸಹಸ್ರನಾಮದ ಬಗ್ಗೆ ತುಂಬ ಸ್ಪಷ್ಟವಾದ ಅರ್ಥವನ್ನು ನೀಡುವಂತಹ ಪುಸ್ತಕ ಇದಾಗಿದೆ. ಈ ವಿಶೇಷವಾದಂತಹ ಪುಸ್ತಕದಲ್ಲಿ ನಾವು ಲಲಿತಾ ದೇವಿಯ ಬಗ್ಗೆ ಹಲವಾರು ಸ್ಪಷ್ಟವಾದ ಮಾಹಿತಿಗಳನ್ನು ನಾವು ಇದರಲ್ಲಿ ತಿಳ್ಕೊಳ್ಬೋದು. ಅದರಲ್ಲಿ ಮೊದಲನೇದಾಗಿ ಹೇಳೋದಾದರೆ ಶ್ರೀ ಲಲಿತಾ ದೇವಿಯ ಅವತಾರದ ಹಿನ್ನೆಲೆ ಅಂತ ಇದೆ. ಲಲಿತಾ ದೇವಿ ಯಾವ ರೀತಿಯಾಗಿ ಅವತಾರ ಮಾಡಿದ್ಲು, ಯಾಕೆ ಅವತಾರ ಮಾಡಿದ್ಲು ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಈ ಪುಸ್ತಕ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಇದರಲ್ಲಿ ನಮಗೆ ತುಂಬಾ ಸ್ಪಷ್ಟವಾಗಿ ಈ ಒಂದು ವಿವರಣೆಯನ್ನು ನೀಡಲಾಗಿದೆ. ಹಾಗೆಯೇ ಅಷ್ಟೇ ಅಲ್ಲದೆ ಈ ಒಂದು ಪುಸ್ತಕದಲ್ಲಿ ಇರುವಂತಹ, ಅಂದರೆ ಈ ಪುಸ್ತಕವನ್ನು ಓದಿದರೆ ಅದರ ಒಂದು ಫಲಶ್ರುತಿ ಅಂತ ಹೇಳ್ಬಿಟ್ಟು ಇದೆ. ಈ ಪುಸ್ತಕವನ್ನು ಓದೋದ್ರಿಂದ ನಮಗೆ ಯಾವ ಯಾವ ಫಲಗಳು ಸಿಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಇಲ್ಲಿ ಹಯಗ್ರೀವದ ಅವತಾರ ಅಂತಲೂ ಕೂಡ ಇದೆ. ಅದರ ಬಗ್ಗೆನೂ ಕೂಡ ತುಂಬಾ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಒಳಗೊಂಡಿದೆ.
ಅದರಲ್ಲಿ ನಾವೀಗ ನೋಡೋದಾದರೆ ಮಹಾವಿಷ್ಣುವು ಹಯಗ್ರೀವನಾದದ್ದು ಹೇಗೆಂದು ಸ್ಕಾಂದ ಪುರಾಣದಲ್ಲಿ ತಿಳಿಸುತ್ತದೆ. ಅಂದರೆ ಈ ರೀತಿಯಾಗಿ ಇದು ಶುರು ಆಗುತ್ತೆ. ಒಮ್ಮೆ ರುದ್ರಾದಿ ದೇವತೆಗಳು ಭೂಮಿಯಿಂದ ಯಜ್ಞವೊಂದನ್ನು ಪ್ರಾರಂಭಿಸಿದರು ಅಂತ ಹೇಳಿಬಿಟ್ಟು ಹಯಗ್ರೀವ ಭಗವಂತನ ಅವತಾರ ಯಾಕಾಯಿತು, ಹೇಗಾಯಿತು ಅನ್ನೋದನ್ನು ನಮಗೆ ಇದು ಸ್ಪಷ್ಟವಾಗಿ ತಿಳಿಸುತ್ತೆ. ಇನ್ನು ಹಲವಾರು ವಿಷಯಗಳು, ಅಂದರೆ ಒಂದಲ್ಲ ಎರಡಲ್ಲ, ತಾಯಿ ಲಲಿತಾ ದೇವಿಯ ಬಗ್ಗೆ ಹಲವಾರು ರಹಸ್ಯವಾದ ವಿಷಯಗಳನ್ನು ಕೂಡ ನಾವು ಈ ಪುಸ್ತಕದಲ್ಲಿ ತಿಳ್ಕೊಳ್ಬಹುದು. ಹಾಗೆಯೇ ಈ ವಿಶೇಷವಾದಂತಹ ಒಂದು ಗ್ರಂಥವನ್ನು ಏನು ಮಾಡಿದಾರಲ್ಲ, ಇದನ್ನು ಯಾವ ಯಾವ ಗ್ರಂಥಗಳ ಆಧಾರದ ಮೇಲೆ ಮಾಡಿದಾರೆ ಅಂತಲೂ ಕೂಡ ನಮಗೆ ಇದು ತಿಳಿಸ್ತಾ ಇದೆ. ಮೊದಲನೇದಾಗಿ ಬ್ರಹ್ಮಾಂಡ ಪುರಾಣ, ಕಾಲಿಕಾ ಪುರಾಣ, ವಿಷ್ಣು ಪುರಾಣ, ಕೂರ್ಮ ಪುರಾಣ, ಬ್ರಹ್ಮ ವೈವರ್ತ ಪುರಾಣ, ಲಲಿತೋಪಾಖ್ಯಾನ, ಶ್ರೀ ದೇವಿ ಭಾಗವತ, ಶ್ರೀ ದೇವಿ ಮಹಾತ್ಮೆ, ಶ್ರೀ ತ್ರಿಪುರಾ ರಹಸ್ಯ. ಈ ರೀತಿಯಾಗಿ ಇಲ್ಲಿ ಏನು ಕಾಣಿಸ್ತಾ ಇದೆ ನಿಮಗೆ, ಇದೆಲ್ಲ ಒಂದು ಗ್ರಂಥಗಳನ್ನು ಆಧಾರವಾಗಿ ಇಟ್ಕೊಂಡೆ ಇದು ಲಲಿತಾ ದೇವಿಯ ಸಹಸ್ರನಾಮದ ವಿವರಣೆಯನ್ನು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಸಹಸ್ರನಾಮದಲ್ಲಿ ಹೇಳಲ್ಪಟ್ಟಿರುವ ಶ್ರೀ ಲಲಿತಾ ತ್ರಿಪುರಾ ಸುಂದರಿ ದೇವಿಯ ಆಸನಗಳು ಹಾಗೂ ಸ್ಥಳಗಳಿರುವ ನಾಮಗಳನ್ನು ಕೂಡ ನಾವು ಇದರಲ್ಲಿ ನೋಡಬಹುದು. ಅಷ್ಟೇ ಅಲ್ಲದೆ ಶ್ರೀ ದೇವಿಗೆ ಪ್ರಿಯವಾದ ಹೂಗಳು ಯಾವುದು, ಆ ಹೂಗಳ ಬಗ್ಗೆನೂ ಕೂಡ ಇಲ್ಲಿ ವಿಶೇಷವಾಗಿ ತಿಳಿಸಲಾಗಿದೆ. ಮತ್ತೆ ಅಲ್ಲಿ ನೋಡುವುದು ಶ್ರೀ ದೇವಿಯ ಸುಂದರ ನಯನಗಳನ್ನು ವರ್ಣಿಸುವ ನಾಮಗಳು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಶ್ರೀ ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ನಾಮಗಳು ಯಾವುದಂತನೂ ಕೂಡ ಇಲ್ಲಿ ನಾವು ನೋಡಬಹುದು. ಮಹೇಶ್ವರ ಅಥವಾ ಕಾಮೇಶ್ವರನೊಡಗೂಡಿರುವ ದೇವಿಯ ನಾಮಗಳು ಯಾವುದಂತನೂ ಕೂಡ ಇಲ್ಲಿ ನಾವು ನೋಡಬಹುದು. ಶರೀರದ ಷಟ್ಚಕ್ರಗಳಲ್ಲಿ ನೆಲೆಸಿರುವ ದೇವಿಯ ನಾಮಗಳು ಯಾವುದಂತನೂ ಕೂಡ ನಮಗೆ ಇದು ಸ್ಪಷ್ಟವಾಗಿ ಈ ಪುಸ್ತಕ ನೀಡುತ್ತೆ. ಜೊತೆಗೆ ಚಕ್ರಗಳಿಗೆ ನಿದರ್ಶನವಾದ ವರ್ಣಗಳು ಹಾಗೂ ಬೀಜಾಕ್ಷರಗಳು ಯಾವುದಂತನೂ ಕೂಡ ನಾವು ಈ ಪುಸ್ತಕದಲ್ಲಿ ತಿಳ್ಕೊಳ್ಬಹುದು. ಅಷ್ಟೇ ಅಲ್ಲ, ಹಾಗೆ ನಮಗೆ ಈ ಚಕ್ರಗಳ ಬಗ್ಗೆ ವಿವರಣೆಯನ್ನು ಕೂಡ ಇಲ್ಲಿ ತುಂಬಾನೇ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ನಿಮಗೆ ಇಲ್ಲಿ ನೋಡ್ಬೋದು, ಆ ಚಿತ್ರಗಳನ್ನು ಕೂಡ ಇದರಲ್ಲಿ ನಮಗೆ ಕೊಟ್ಟಿದ್ದಾರೆ, ಯಾವ ಯಾವ ಚಕ್ರಗಳು ನಮ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಶರೀರದಲ್ಲಿರುವ ಚಕ್ರಗಳು ಅಂತ ಇದೆ. ಅದರಲ್ಲಿ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪೂರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ ಮತ್ತು ಸಹಸ್ರಾರ ಚಕ್ರ ಅಂತ ಹೇಳ್ಬಿಟ್ಟು ಈ ಚಕ್ರಗಳ ಬಗ್ಗೆನೂ ಕೂಡ ನಾವಿಲ್ಲಿ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರಿಗೆ ಈ ವಿಶಿಷ್ಟವಾದಂತಹ ಪುಸ್ತಕ ಬೇಕು ಅಂತಂದ್ರೆ, ಈಗ ಶ್ರೀ ಲಲಿತಾ ದೇವಿಯ ಸಹಸ್ರನಾಮದ ಬಗ್ಗೆ ತಿಳಿಸೋದಷ್ಟೇ ಅಲ್ಲದೆ ನಮ್ಮ ಈ ಒಂದು ಪ್ರತಿಯೊಂದು ವಿಷಯಗಳನ್ನು, ರಹಸ್ಯವಾದ ದೇವಿಯ ವಿಷಯಗಳನ್ನು ಕೂಡ ಈ ಪುಸ್ತಕ ತಿಳಿಸುತ್ತೆ. ಯಾರಿಗೆ ಪುಸ್ತಕ ಬೇಕೋ ಕೆಳಗಡೆ ಕೊಟ್ಟಿರುವಂಥ ಈ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಶ್ರೀ ಲಲಿತಾಮೃತಂ ಅಂತ ಕಳಿಸಿದ್ರೆ ಸಾಕು, ಈ ಪುಸ್ತಕದ ಒಂದು ಪೇಮೆಂಟ್ ಡೀಟೇಲ್ಸ್ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ನಿಮ್ಮ ವಿಳಾಸ ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಹಾಗೆಯೇ ಈ ಪುಸ್ತಕದ ಒಂದು ಬೆಲೆ ಏನು ಅಂತ ನಾವೀಗ ತಿಳ್ಕೊಳ್ಳೋದಾದ್ರೆ ಕೇವಲ 320 ರೂಪಾಯಿ ಮಾತ್ರ ಈ ಪುಸ್ತಕದ ಬೆಲೆ ಆಗಿರುತ್ತೆ. ಹಾಗೆಯೇ ಈ ಪುಸ್ತಕಕ್ಕೆ ನಿಮಗೆ ಪೋಸ್ಟಲ್ ಚಾರ್ಜ್ ಏನಿರುತ್ತೆ ಅದು ಪ್ರತ್ಯೇಕವಾಗಿ ಇರುತ್ತೆ. ಯಾರಿಗೆ ಬೇಕೋ ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಸಂಖ್ಯೆಗೆ ಒಂದು ವಾಟ್ಸಪ್ ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬಹುದು. ನಮಸ್ಕಾರ.